ಪ್ರಕಾಶ್ ಮಾತಾಡೋದು. ಹಾಗೂ ರಾಜಕಾರಣ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ಇಲ್ಲಿ ಆ, ಈ ಪಕ್ಷ ಆಗಿದೆ ಅಂತಂದ್ರೆ ಏನು ಯುರೋಪಿಯನ್ ಮಾಫಿಯಾ ಇದೆ, ಇಲುಮಿನಾಟಿ, ಆ ಫ್ರೀ ಮೇ ಸ್ಲೇವ್ ಮೇಸನ್ಸ್, ಜೀತ ಜಗತ್ತು ವ್ಯವಸ್ಥೆ ಸೃಷ್ಟಿ ಮಾಡ್ಬೇಕಾದ್ರೆ ಅವರ ಮೊದಲ ದಲ್ಲಾಳಿಗಳು ಕಾಂಗ್ರೆಸ್ ಅವರು. ಆ ಎ ಓ ಹ್ಯೂಮ್ ಅವರು ಅವರೆಲ್ಲ ಶುರು ಮಾಡಿದ್ದ ಒಂದು ಕಾಂಗ್ರೆಸ್ ಸಂಸ್ಥೆನ ಅವರು ಆಕ್ರಮಿಸ್ಕೊಂಡ್ರು. ಅವರುಗಳು ಮಾಡಿರೋ ಅಕ್ರಮಗಳು, ಓಟ್ ಏನೋ ಕಳ್ತನ, ಆಮೇಲೆ ಮತದಾರ ಪಟ್ಟಿನ ಬದಲಾವಣೆ ಮಾಡಿದ್ದು, ಇ ವಿ ಎಂ ಅನ್ನೋ ದೊಡ್ಡ ಮನುವಾದಿ ಯಂತ್ರ, ಏನು ಯುರೋಪಿಯನ್ ಯಂತ್ರ ತಂದು ಅದರಲ್ಲಿ ನಮ್ಮ ಪ್ರಜಾಪ್ರಭುತ್ವನ ಕಿತ್ಕೊಂಡಿದ್ದು. ಆಮೇಲೆ ಅದರಲ್ಲಿದ್ದ ಇದೇ ಇಲುಮಿನಾಟಿ ಮಾಫಿಯಾದ ಜನರು ಹೋಗಿ ಇನ್ನೊಂದು ಕಮ್ಯುನಿಸ್ಟ್ ಪಕ್ಷ ಅಂತ ಕಟ್ಟಿದ್ರು, ಆಮೇಲೆ ಬಿ ಜೆ ಪಿ ಅಂತ ಕಟ್ಟಿದ್ರು, ಇವಾಗ ಎ ಎ ಪಿ ಅಂತ ಕಟ್ಟಿದ್ದಾರೆ. ಸೊ ಅವ್ರದ್ದೇ ಆದ ಬಣಗಳು ಆಟ ಆಡ್ತಾ ಇದ್ದಾವೆ. ಅದಕ್ಕೆ ಅವರು ಎಲ್ಲಾ ದೇಶಗಳು, ಭಾರತ ಒಂದೇ ಅಲ್ಲ, ಎಲ್ಲಾ ದೇಶಗಳಲ್ಲೂ ಇ ವಿ ಎಂ ಅನ್ನೋ ಮಷೀನ್ಗಳು ಇಟ್ಕೊಂಡು ನಿಜವಾದ ಪ್ರಜಾಪ್ರಭುತ್ವ, ಪ್ರಜೆಗಳ ಪ್ರತಿನಿಧಿಗಳನ್ನ ಆಯ್ಕೆ ಆಗೋದ್ರಲ್ಲಿ ತಪ್ಪಿಸ್ತಾ ಇದ್ದಾರೆ. ಆಮೇಲೆ ಮತದಾರ ಪಟ್ಟಿಗಳನ್ನು ಅವ್ರು ಬದಲಾಯಿಸಿ ಯಾರಿಗೆ ಯಾರು ಓಟ್ ಹಾಕ್ಬಾರ್ದು, ಯಾರು ಓಟ್ ಹಾಕ್ಬೇಕು, ಅವ್ರು ಯಾರು ಹಿಂದೆ ಯಾರಿಗೆ ಓಟ್ ಹಾಕಿದ್ದಾರೆ ಅಂಥವ್ರದ್ದು ಯಾರು ತೆಗಿಬೇಕು ಅಂತೆಲ್ಲ ಲೆಕ್ಕಾಚಾರ ಮಾಡ್ಕೊಂಡು, ಆಮೇಲೆ ಬಸವನಗುಡಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದಾಗ ನೇಪಾಲಿಂದ ಒಂದು ಏನೋ ನೂರೈವತ್ತು ಜನ ಬಂದು ನನ್ನ ಕಣ್ಣಿಗೆ ಸಿಕ್ಕಿದ್ರು. ಅಂದ್ರೆ ಅವ್ರು ಯಾಕೆ ಬರ್ತಾರೆ ಆ ಚುನಾವಣೆಗೆ ಅಂದ್ರೆ ಅಂಥವ್ರನ್ನ ಬೇರೆ ರಾಜ್ಯದವರು, ಬೇರೆ ದೇಶದವ್ರನ್ನ ಇಲ್ಲಿ ಮತದಾರ ಪಟ್ಟಿಗೆ ಸೇರಿಸ್ಕೊಂಡು ಅಂಥವ್ರಿಂದ ಚುನಾ ಓಟುಗಳನ್ನ ಹಾಕಿಸ್ಕೊಂಡು ಗೆದ್ದಿರೋ ಈ ಕಾಂಗ್ರೆಸ್ಸು, ಬಿ ಜೆ ಪಿ, ಕಮ್ಯುನಿಸ್ಟು, ಈ ಎ ಪಿ ಸರ್ಕಾರಗಳು ನಮ್ಗೆ ಯಾವುದು ನ್ಯಾಯ ಕೊಡ್ಸಲ್ಲ. ಇವರೆಲ್ಲ ಈ ಯುರೋಪಿಯನ್ ಜೀತದಾಳುಗಳು. ಅವ್ರುಗಳು ಮಾಡ್ತಾ ಇರೋದು ಒಂದು ಯುರೋಪಿಯನ್ ಶಾಹಿತ್ವ, ಒಂದು ಸರ್ವೋಚ್ಚತೆ ಮನೋವಿಕೃತಿ ಅನ್ನೋ ಸುಪ್ರೀಮಸಿ ಸೈಕೋಸಿಸ್ ಅಂತ. ಆ ಹುಚ್ಚಲ್ಲಿ ಅವರು ಬರೀ ಅವ್ರಿಗೆ ಬೇಕಾಗಿರೋ ಆ ರಕ್ ಆ ರಾಜ ಮನೆತನದ ವಂಶಗಳ ರಕ್ತದ ಬೀಜಗಳಿಗೆ ಮಾತ್ರ ಅಧಿಕಾರ ಕೊಟ್ಕೊಂಡು ಅಂಥವ್ರು ಮಾತ್ರ. ಈಗ ಒಬಾಮನಲ್ಲೂ ವಿಕ್ಟೋರಿಯಾ ರಾಣಿ ರಕ್ತ ಇದೆ ಅಂತ ಹೇಳ್ತಾರಂತ. ಸೊ ಹಾಗೆ ಅವ್ರುಗಳು ಹುಡುಕೊಂಡು ಅವ್ರ ರಕ್ತದ ಇದು ಮೊಳಕೆಗಳನ್ನ ಹುಡುಕೊಂಡು ಅವರು ಅಧಿಕಾರ ಕೊಟ್ಕೋತಾ ಇದ್ದಾರೆ. ಅವ್ರುಗಳು ಇದು ನಿಜವಾದ ಪ್ರಜಾಪ್ರಭುತ್ವ ಅಲ್ಲ. ಸೊ ಸತ್ಯವಾದ ಪ್ರಜಾಪ್ರಭುತ್ವ ಬರಬೇಕು ಅಂತಂದ್ರೆ ಮೊದಲು ಮನುಯಂತ್ರ ಹೋಗ್ಬೇಕು, ಇ ವಿ ಎಂ ಹೋಗ್ಬೇಕು. ಆಮೇಲೆ ಮತದಾರರ ಪಟ್ಟಿನ ಮೊದಲೇ ಅವರು ಪ್ರತಿಯೊಬ್ಬ ನಾಗರಿಕನಿಗೂ ತೋರಿಸಿ ಅವ್ರ ಹತ್ರ ಅಪ್ರೂವಲ್ ಮಾಡಿಸ್ಕೊಂಡು ಪ್ರತಿಯೊಂದು ಬೂತಲ್ಲೂ ಹೇಳಿ, ಆಮೇಲೆ ಬೂತ್ ಕಮಿಟಿಗಳಾಗಬೇಕು. ಏನು ವಿಕೇಂದ್ರೀಕೃತ ರಾಜಕಾರಣಕ್ಕೆ ವಾರ್ಡ್ ಕಮಿಟಿಗಳ ಅದನ್ನು ಕಿತ್ತಾಕಿ ಅದನ್ನು ನಿಷ್ಕ್ರಿಯ ಮಾಡಿ ಕುಂತಿದ್ದಾರೆ. ಇವಾಗ ವಾರ್ಡ್ಗಳು ಕಾರ್ಪೊರೇಟ್ಗಳೇ ಇಲ್ಲ. ಸೊ ಪ್ರತಿಯೊಂದು ಬೂತಲ್ಲೂ ಬೂತ್ ಕಮಿಟಿ ಆಗಬೇಕು. ಪ್ರತಿಯೊಬ್ಬ ನ ಎಚ್ಚೆತ್ತ ನಾಗರಿಕತನು ಅವನು ಬೂತ್ ಏಜೆಂಟ್ ಆಗಬೇಕು. ಅವನು ಸತ್ಯವಾದ ರಾಜಕಾರಣಕ್ಕೆ ಬೂತ್ ಏಜೆಂಟ್ ಆಗಿ ಅಲ್ಲಿ ಯಾರ್ಯಾರು ಮತದಾರರುಗಳಿದ್ದಾರೆ ಅವ್ರನ್ನ ಪಟ್ಟಿ ಪರಿಷ್ಕರಣೆ ಮಾಡಿ, ಆಮೇಲೆ ಇ ವಿ ಎಂ ಅನ್ನೋ ಕುತ ಮೊದಲೆಲ್ಲ ಈಗ ಏನೋ ನೂರು ಹೆಗ್ಣ ತಿಂದ್ಬಿಟ್ಟು ಬೆಕ್ಕು ಇದಕ್ಕೆ ಕಾಶಿಗೆ ಹೋದಂಗೆ ಈ ಕಾಂಗ್ರೆಸ್ ಆಡ್ತಾ ಇರೋದು. ಅವರೇ ಮತದಾ ಮತದಾನನ ಹಾಳು ಮಾಡಿ, ಅವರೇ ಎಲ್ಲ ಕುತಂತ್ರಗಳು ಮಾಡಿ, ಇವಾಗ main important E V M ತೆಗಿಬೇಕು. ಅದು ಮಾಡ್ದಲೆ ಈಗ ಬಿಹಾರಲ್ಲಿ ಕಾಂಗ್ರೆಸ್ ಗೆಲ್ತು, ನೆಕ್ಸ್ಟ್ ಕರ್ನಾಟಕದಲ್ಲಿ ಇದು ಬಿಹಾರಲ್ಲಿ ಬಿ ಜೆ ಪಿ ಗೆಲ್ತು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಇದೇ ನಾಟಕ ಆಡ್ಕೊಂಡು ನೆಕ್ಸ್ಟ್ ಪಂಜಾಬಲ್ಲಿ ಎ ಪಿ ಗೆಲ್ಸ್ಕೋತಾರೆ, ಇನ್ನೊಂದ್ ಕಡೆ ಕಮ್ಮಿ ಕೇರಳದಲ್ಲಿ ಕಮ್ಯುನಿಸ್ಟ್ ಗೆಲ್ಸ್ಕೋತಾರೆ. ಅವ್ರದೇ ಬಣಗಳನ್ನ ಗೆಲ್ಸ್ಕೋತಾರೆ ಹೊರತು ಅವ್ರು ಯಾರು ನ್ಯಾಯ ಕೊಡಲ್ಲ, ನಿಜವಾದ ಜನರಿಗೆ ನ್ಯಾಯ ಸಿಗಲ್ಲ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಂಡು ಇದ್ರ ವಿರುದ್ಧ ಹೋರಾಡಬೇಕಾಗಿದೆ. ಬನ್ನಿ ಎಲ್ಲರೂ ಎಚ್ಚೆತ್ಕೊಂಡು ಒಂದು ಸತ್ಯವಾದ ಚುನಾವಣೆ ಮಾಡ್ಸೋಣ, ಸತ್ಯವಾದ ಪ್ರಜಾಪ್ರಭುತ್ವ ಮಾಡ್ಸೋಣ, ಒಂದು ಸತ್ಯಯುಗ ಕಟ್ಟೋಣ, ಭೂಮಿನ ಸ್ವರ್ಗ ಮಾಡೋಣ. ಧನ್ಯವಾದ. ತೊಗೊಳ್ಪ, ಓದ್ಕೊಳ್ಳಿ, ತೊಗೊಳ್ಳಿ, ಓದ್ಕೊಳ್ಳಿ.
ಸಿಂಪಲ್ ಆಗಿರ್ಲಿ. ತಗೊಂಡೆ ನಾನು ಅವಾಗಲೇ ತಗೊಂಡೆ. ಅವ್ರು ಕೊಡಿ ಅವ್ರಿಗೆ.
ಹಾ, ಬಂದಿದ್ದಕ್ಕೂ ನಿನ್ನೊಂದು ಆಯ್ತು. ಹ್ಞೂ,
ಹೌದು, ಇನ್ನು ಅಲ್ಲೋಗಿ ಅಲ್ಲಿ ಕೊಡೋದೇನು?
ಇದು ಇಲ್ಲಿ ಓಪನ್ ಮಾಡ್ಬಿಟ್ರಾ? ಹಿಂಗೆ ತೊಗೊಳಪ್ಪ, ಓದ್ಕೊ. ಇಲ್ಲ ಬ ತಗೊಳ. ಹ್ಞೂ, ಎಲ್ಲರಿಗೂ ಕೊಡು ಬೇರೆ.
ಇನ್ನೇನು ಎಕರೆ ಸಮಾಚಾರ?
ಏನಿಲ್ಲ,
ಅಲ್ಲ, ಎರಡು ವರ್ಷ ಆಗೋಯ್ತಲ್ಲ ಸರ್ ಸಿಕ್ಕಿ.
ಹೌದು, ಅವಾಗ
ಮೊನ್ನೆ ಇದ್ರಲ್ಲಿ ಸಿಕ್ಕಿದ್ರಲ್ಲ ಮೆಡಿಕಲಲ್ಲಿ.
ಯಾರು ಹಾಸ್ಪಿಟ್ಲ್ ಹತ್ರ ಸಿಕ್ಕಿದ್ರಲ್ವ?
ಹ್ಮ್. ಹಾಂ.
ಪ್ರಶ್ನೆ ಸಿಕ್ಕಿದ್ರು.
ಹಾಂ.
ಹಾಸ್ಪಿಟ್ಲು.